ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಅಪ್ಪ ಮಗ ಇಬ್ಬರು ಬಸ್ಗೆ ಹೊಡಿತಾ ಇದ್ದಾರೆ. ಸೊ ಇದಂತೂ ಮುದ್ದಕ್ಕೆ ತುಂಬ ಇಷ್ಟ ಆಯಿತು, ಬಿಡಲೇ ಇಲ್ಲ, ಮತ್ತೆ ಮತ್ತೆ ಮಾಡಿಸ್ಕೊಂಡು ಖುಷಿ ಪಡ್ತಿದ್ದಾನೆ. ಇವಾಗ ನಾವಿಬ್ಬರು ಆಟ ಆಡ್ಸೋದೇ ಅವನ್ನ ಈ ರೀತಿ, ಯಾಕಂದರೆ ಆದಷ್ಟು ಅವನಿಗೆ ಖುಷಿಯಾಗಿರೋಕ್ಕೆ ಟ್ರೈ ಮಾಡ್ತಿದ್ವಿ. ನಮ್ಮನ್ನು ಆಟ ಆಡ್ಸೋಕೆ ಏನು ಮಾಡ್ತಾನೆ ನೋಡಿ, ನಮ್ಮನ್ನು ಆಟ ಆಡ್ಸೋಕ್ಕೆ ಅವನು ಕಬೋರ್ಡ್ ತೆಗೆದು ಅಕ್ಕಿ ಡಬ್ಬದ ಮೇಲೆ ಕುತ್ಕೊಂಡು ನಿಧಾನಕ್ಕೆ ಕುತ್ಕೊಂಡು ಕಡಲೆಪುರಿ ತಿಂತಾ ಇದ್ದಾನೆ. ನಮ್ಮನ್ನು ಆಟ ಆಡ್ಸೋಕೆ ಅವನಲ್ಲೇ ಹೋಗೋದು. ಇವತ್ತು ಗೌರಿ ಗಣೇಶ ಹಬ್ಬ, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಗಣೇಶ ಪೂಜೆ ಮಾಡಿದ್ವಿ. ನಮ್ಮಲ್ಲಿ ವಿಶೇಷ ಅಂದರೆ ಗಣೇಶ ಕೂರಿಸದೇ ಇದ್ರೂ ಗಣೇಶ ಹಬ್ಬನ ಬಹಳ ವಿಜೃಂಭಣೆಯಿಂದ ಆಚರಿಸ್ತೀವಿ. ಗಣೇಶ ಕೂರಿಸ್ಬೇಕು ಅಂದರೆ ನನಗೆ ತುಂಬ ಇಷ್ಟ. ನೋಡೋಣ ಮುಂದೆ ಯಾವತ್ತಾದರೂ ಒಂದಿನ ಗಣೇಶ ಕೂರಿಸೇ ಕೂರಿಸ್ತೀನಿ. ಯಾಕಂದರೆ ಮುದ್ದು ಚಿಕ್ಕವನಾಗಿರೋದ್ರಿಂದ ಅವನಿಗೂ ಅದ್ರ ಬಗ್ಗೆ ತಿಳುವಳಿಕೆ ಮೂಡಲಿ ಅಂತ ಹೇಳಿ ನಾನು ಸ್ವಲ್ಪ ದಿನ ಬೇಡ ಮುಂದೆ ಕೂರಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಗೌರಿ ಹಬ್ಬದಲ್ಲಂತೂ ನಾರ್ಮಲಾಗಿ ನಮ್ಮೆಲ್ಲ ಪೂಜೆಯನ್ನು ಮುಗಿಸಿ ಬೆಳಗ್ಗೆ ಬೇಗ ಎದ್ದು ಪೂಜೆ ಮುಗಿಸಿ, ಯಾಕೆ ಪಾಪು ಇರೋದ್ರಿಂದ ಪಾಪು ಕೂಡ ಎದ್ಬಿಟ್ಟಿದ್ದ ನಾಲ್ಕೂವರೆಯಿಂದ ನಮಗೆ ಎಷ್ಟಾಗ್ಬಿಟ್ಟಿತ್ತು, ಅಷ್ಟು ಬೇಗ ಎದ್ದ. ಸೊ ಹಾಗಾಗಿ ಎಲ್ಲ ಕ್ಲೀನೆಲ್ಲ ಮಾಡಿ ಮತ್ತೆ ಅವನಿಗೆ ಸ್ನಾನ ಮಾಡಿಸಿ ಅಮ್ಮನ ಮನೆಗೆ ಹೋದ್ವಿ. ಅಮ್ಮನ ಮನೇಲಿ ಕೂಡ ನಿಮಗೆ ಟ್ರೆಡಿಷ್ನಲ್ ಆಗಿ ಪ್ರತಿ ವರ್ಷ ಹೇಗೆ ಮಾಡ್ತಾರೆ ಈ ವರ್ಷ ಕೂಡ ಅದೇ ಥರ ಪೂಜೆ ಮಾಡಿದ್ರು. ಹುತ್ತಕ್ಕೆ ಹೋಗಿ ತನಿ ಹರ್ಕೊಂಬರ್ಬೇಕು, ಹಾಗಾಗಿ ಹುತ್ತದ ಪ್ರಸಾದ ಅಂತ ಹೇಳಿ ನಾವು ತಂಬಿಟ್ಟೆಲ್ಲ ಮಾಡ್ಕೋತೀವಿ. ಜಾನು ಕೂಡ ಬಂದಿದ್ಲು. ಜಾನು ನೋಡೋಕ್ಕೆ ಖುಷಿ ಆಗ್ತಿತ್ತು, ಎಷ್ಟು ಟ್ರೆಡಿಷನಲ್ ಆಗಿ ವಿತ್ ವೆಸ್ಟರ್ನ್ಗೆ ಟ್ರೆಡಿಷನ್ ಆಗಿ ರೆಡಿಯಾಗಿ ಬಂದಿದ್ಲು. ಹೆಣ್ಮಕ್ಳ ಹಬ್ಬ ನೋಡೋಕೆ ಖುಷಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದಾಳೆ. ಅದ್ರ ಜೊತೆ ಮುದ್ದು ಜೊತೆ ಒಂದು ಸ್ವಲ್ಪ ಹೊತ್ತು ಆಟ, ಇಬ್ಬರು ಇದ್ರಂತೂ ಮುದ್ದುಗಂತೂ ಜಾನು ಕಂಡ್ರೆ ಸಖತ್ ಇಷ್ಟ. ಸೊ ಇಬ್ಬರು ಒಟ್ಟಿಗೆ ಒಟ್ಟಿಗೆ ಆಟ ಆಡ್ತಿರ್ತಾರೆ. ಅಲ್ಲೆಲ್ಲ ನಾವು ಹೋಗಿದ್ದು ಹುತ್ತದ ಹತ್ರ. ಹುತ್ತದ ಹತ್ರ ಆಲ್ಮೋಸ್ಟ್ ಪೂಜೆ ಎಲ್ಲ ಎಲ್ಲರೂ ಮಾಡ್ಕೊಂಡು ಹೋಗಿದ್ರು. ಸೊ ನಮ್ಮದು ತುಂಬ ಲೇಟೇ ಆಯಿತು ಅಂತ ಹೇಳ್ಬೋದು, ಯಾಕೆಂದರೆ ಅಡುಗೆ ಎಲ್ಲ ಮಾಡಿ ಹೋಗೋಷ್ಟು ಲೇಟ್ ಆಗಿತ್ತು. ಪೂಜೆ ಎಲ್ಲ ಮಾಡಿ ನಾವು ಕೂಡ ಬಂದ್ವಿ. ನನ್ನ ರಿಕ್ವೆಸ್ಟು, ಹುತ್ತದರ ಪೂಜೆಗೆ ಹೋಗ್ತೀರಾ, ಸೊ ಆದಷ್ಟೆಲ್ಲ ಮನೆಗೆ ತೊಗೊಂಡು ಬಂದುಬಿಡಿ, ಹುತ್ತದ ಹತ್ರ ಎಲ್ಲ ಬಿಡಬೇಡಿ, ಸುಮ್ಮನೆ ಪ್ರಾಣಿಗೂ ಹಿಂಸೆ ಆಗುತ್ತೆ. ಎಷ್ಟಾಗುತ್ತೋ ಅಷ್ಟು ಮನೆಗೂ ತರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮನೆಗೆ ಬಂದ ತಕ್ಷಣ ನಾವು ಬೆಳಗ್ಗೆಯಿಂದ ಉಪವಾಸ ಇದ್ವಿ. ಅಪ್ ಟು ತ್ರೀ ಓ ಕ್ಲಾಕೆ ಆಗಿತ್ತು. ತ್ರೀ ಓ ಕ್ಲಾಕ್ ಕರೆಕ್ಟಾಗಿ ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡ್ತಿದ್ವಿ. ಊಟದ ಜೊತೆ ಜಾನು ಭರತನಾಟ್ಯ ಕೂಡ ತೋರಿಸ್ತಾ ಇದ್ಲು. ಸೊ ನಾವು ಊಟ ಮಾಡೋದು ಯಾವಾಗಲೂ ಹಸ್ದು ಊಟ ಮಾಡ್ತೀವಿ ಈ ಹಬ್ಬದಲ್ಲಿ, ಹಾಗಾಗಿ ನಾನು ಕೂಡ ಹಸಿವು ತೋರಿಸ್ತದೆ. ಸೊ ನಮ್ಮ ಅಮ್ಮನ ಕೈ ರುಚಿ ಇಷ್ಟು ವೆರೈಟಿ ಅಡುಗೆಗಳನ್ನು ಮಾಡಿದ್ವಿ. ಬಟ್ ಮಾಡೋಷ್ಟ್ರಲ್ಲಿ ಲೇಟ್ ಅಂತೂ ಆಗೇ ಆಗುತ್ತೆ. ಸೊ ಆದರೂ ಏನೋ ಒಂಥರ ಹಸ್ದು ಊಟ ಮಾಡೋದು ಒಂಥರ ಖುಷಿನೇ ದೇವ್ರಿಗೋಸ್ಕರ. ಇದೊಂದು ದೇವ್ರಿಗೋಸ್ಕರ ಅನ್ನೋದಕ್ಕಿಂತ ನಮಗೋಸ್ಕರನೇ ಇರೋ ಹೌದು. ಸೊ ಊಟ ಎಲ್ಲ ಮುಗಿಸಿ ಆಮೇಲೆ ನಾನು ಕೂಡ ಊಟ ಮಾಡಿದೆ. ಸೊ ನಮ್ಮ ಕಡೆ ಹಸಿವು ಇದೆ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಸೊ ನಮಸ್ಕಾರ ಮಾಡಿ ಆಮೇಲೆ ಊಟನ ಸ್ಟಾರ್ಟ್ ಮಾಡೋದು. ಹಾಗಾಗಿ ಊಟ ಮಾಡ್ತಿದ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಏಕೆಂದರೆ ಹಬ್ಬ ಅನ್ನಿಸ್ಕೊಳ್ಳೋದೇ ಹಬ್ಬದ ಅಡುಗೆ ಮಾಡಿದಾಗ ಅಲ್ವಾ. ಸೊ ವೆರೈಟಿ ವೆರೈಟಿ ಅಡುಗೆಗಳನ್ನಂತೂ ಚೆನ್ನಾಗಿ ಮಾಡಿದರು ನಮ್ಮಮ್ಮ. ಸೊ ಅಮ್ಮನ ಕೈ ರುಚಿ ಮಕ್ಳಿಗೆ ಮಾತ್ರ ಗೊತ್ತು. ಹಾಗಾಗಿ ನಾನು, ನಮ್ಮಣ್ಣ, ಅಂದರೆ ನನ್ನ ಮಕ್ಕಳು ಎಲ್ಲರೂ ಕೂಡ ಚೆನ್ನಾಗಿ ತಿಂದ್ವಿ. ಆಮೇಲೆ ನಾನು ಜಾನ್ವಿಕ ಜೊತೆ ಒಂದು ಫೋಟೋಸ್ ಸೆಷನ್ ನಮ್ಮದು ನಡೀತಾ ಇರುತ್ತೆ, ಓಡಾಟ ಸುತ್ತಾಟ ಎಲ್ಲ. ಮೋದಕ ಮಾಡ್ತಾಯಿದ್ದೀವಿ. ಯಾಕಪ್ಪ ಅಂದರೆ ನಾನು ಮಾಡ್ತಾಯಿಲ್ಲ ನೋಡಿ, ಇವರೇ ಸ್ಪೆಷಲಿಸ್ಟು. ಇವ್ರು ಮೋದಕ ಕರಿತಾ ಇದ್ದಾರೆ, ಅವರು ಮಾಡಿಕೊಡ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಗಣೇಶನಿಗೋಸ್ಕರ, ಹೌದಲ್ವಾ? ಮೋದಕಗೋಸ್ಕರ ಮಾಡ್ತೀವಿ, ಗಣೇಶನಿಗೋಸ್ಕರ. ಸೊ ಮನೆ ಹತ್ರ ಕೂರಿಸಿದ್ರಿಂದ ಗಣೇಶನ ಪೂಜೆ ಇಟ್ಕೊಂಡಿದ್ರು, ಹಾಗಾಗಿ ನಾವು ಕೂಡ ಅಲ್ಲಿ ಹೋಗಿದ್ವಿ. ಸೊ ಎಷ್ಟು ವೆರೈಟಿ ಮಾಡಿದ್ದಾರೆ. ಸೊ ಇದೆಲ್ಲ ದೇವರಿಗೆ ಪ್ರಸಾದ, ಹಾಗೆ ನಮಗೂ ಪ್ರಸಾದ ಎಲ್ಲ ದೇವ್ರಿಗೆ ಬಿಟ್ಟು ಆಮೇಲೆ ನಾವು ಊಟ ಮಾಡೋದು. ಗಣೇಶನ ಕೂರಿಸಿರಲಿಲ್ಲ, ಸಂಜೆ ಆಯಿತು. ಸೊ ಒಟ್ಟಿಗೆ ಪೂಜೆ ಮಾಡೋಕ್ಕೆ ಅಂತ ಗಣೇಶನೆಲ್ಲ ಕರೆಸಿದ್ರು. ಎಲ್ಲ ಒಟ್ಟಿಗೆ ಸೇರಿಕೊಂಡು ಒಂದು ಏರಿಯಾದಲ್ಲಿ ಒಂದು ಕಡೆ ಕೂರಿಸ್ತಾರೆ. ಸೊ ನಾವು ಅಲ್ಲಿಗೆ ಫ್ರೆಂಡ್ ಮನೆ ಅಲ್ವಾ, ಹಾಗಾಗಿ ನಮ್ಮನ್ನು ಪೂಜೆಗೆ ಕರೆದಿದ್ರು, ಹೋಗಿದ್ವಿ. ಗಣೇಶ ಅಂತೂ ಅದ್ದೂರಿ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಗಣೇಶಂಗೆ ಅಲಂಕಾರ ಮಾಡಿಬಿಟ್ರಂತೂ, ಒಂದು ಹಾರ ಹಾಕಿ ಅಲಂಕಾರ ಮಾಡಿದ್ರಂತೂ ಇನ್ನೂ ಅದ್ದೂರಿ ಅಂತಲೇ ಹೇಳ್ಬೋದು. ನಮಗೆಲ್ಲ ಒಂದು ಒಂಥರ ಖುಷಿ ಆಗತ್ತೆ, ಒಟ್ಟಿಗೆ ಎಲ್ಲರೂ ಪೂಜೆಗೆ ಹೋಗೋದು ಒಂದೇ ಟೈಮ್ಗೆ ಅಂತ ನೋಡಿ ನಿಂತ್ಕೊಂಡಿದ್ವಿ. ಬಟ್ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಂತೂ ಹೋಗಿದ್ದು. ಸೊ ಸಡನ್ನಾಗಿ ಹೋಗೋಣ ಅಂತ ಪ್ಲ್ಯಾನ್ ಆಗಿ ಹೋಗಿದ್ದು. ನನಗಿಷ್ಟ ಆಯಿತು. ನಮ್ಮ ಮಂಡ್ಯದಲ್ಲಿ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಗಣೇಶ ಕೂರಿಸಿದ್ರು ನೋಡೋಣ ಅಂತ ಅಪ್ಕಮಿಂಗ್ ನಾನು ಅದನ್ನು ಕೂಡ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಅಲ್ಲಿಂದ ಪೂಜೆ ಸ್ಟಾರ್ಟ್ ಆಯಿತು. ಫಸ್ಟ್ ಪೂಜೆ ಆಗಿದ್ದರಿಂದ ಇವತ್ತು ಪಟಾಕಿ ಧಮಾಕ ನಡೀತಾ ಇತ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಇನ್ನು ನೀವೆಲ್ಲ ನೋಡಿರೋ ಹಾಗೆ ಸುವರ್ಣ ಗೃಹಮಂತ್ರಿ ಪ್ರೋಗ್ರಾಮಲ್ಲಿ ನನಗೆ ಏನೆಲ್ಲ ಗಿಫ್ಟ್ ಬಂತು ಅಂತ ನೀವು ಅಂದ್ಕೊಂಡಿರ್ಬೋದು. ಅದನ್ನು ಇವತ್ತು ರಿವೀಲ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಜನ ಕೇಳಿದರು ಡೈರೆಕ್ಟಾಗಿ ಏನೆಲ್ಲ ಬಂತು ತೋರಿಸಿ, ಯೂಟ್ಯೂಬಲ್ಲೇ ತೋರಿಸಿ ಅಂತ. ಹಾಗಾಗಿ ಯೂಟ್ಯೂಬಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನನಗೆ ಇದೊಂದು ಸೆಟ್ ಕೂಡ ಕೊಟ್ಟಿದ್ದಾರೆ. ಸೊ ಅದು ಒಂದು ಪ್ಲೇಟು ಚೆನ್ನಾಗಿದೆ, ಪ್ಲೇಟ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಆ್ಯಂಡ್ ಒಂದು ಸೆಟ್ ಆಗಿರ್ಬೋದು. ನಂತರ ಒಂದು hot box with bottle. So ಎಲ್ಲ ಪ್ಲಾಸ್ಟಿಕ್ ಐಟಮ್ಮೇ, ಯಾವುದು ಕೂಡ ಇದಿಲ್ಲ. ಆ್ಯಂಡ್ ಇದು ಕೂಡ ಅಷ್ಟೇ, ಹಾಟ್ ಬಾಕ್ಸು ಚೆನ್ನಾಗಿದೆ. ಸೊ ಇದು ನಾನು ಯೂಸ್ ಮಾಡಿಲ್ಲ, ಬಟ್ ನನಗೆ ಗೊತ್ತಿರೋ ಮಟ್ಟಿಗೆ ನೋಡೋಕ್ಕಂತೂ ಚೆನ್ನಾಗಿದೆ. ಅದಾದಮೇಲೆ ಒಂದು ಲಂಚ್ ಬಾಕ್ಸು, ಪಾಪುಗೆ ಅಂತ ಒಂದು ಲಂಚ್ ಬಾಕ್ಸ್ ಕೂಡ ಕೊಟ್ಟಿದ್ದಾರೆ. ಇದು ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಬಟ್ ತುಂಬ ದೊಡ್ಡದಾಯಿತು, ಬಟ್ ಯೂಸ್ ಆಗತ್ತೆ ಮುಂದಕ್ಕೆ ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಈ ಬಾಕ್ಸಲ್ಲಿ ಜೊತೆಗೆ ಒಂದು ರ್ಯಾಕ್ ಕೂಡ ಕೊಟ್ಟಿದ್ದಾರೆ. ಸೊ ಬಾಕ್ಸಲ್ಲಿ ಆಲ್ಮೋಸ್ಟ್ ಲಂಚ್ ಬಾಕ್ಸ್ ಒಳಗಡೆ ಎಲ್ಲ ಚೆನ್ನಾಗಿದೆ, ಅದರಲ್ಲಿ ಏನಿಲ್ಲ. ಅದ್ರ ಜೊತೆಗೆ ರ್ಯಾಕ್ ಅಂತ ಹೇಳಿದ್ರೆ ಅದು ಯೂಶ್ವಲಿ ಆನ್ಲೈನಲ್ಲಿ ಸಿಗುತ್ತಲ್ಲ, ಸೊ ಸ್ಟ್ಯಾಂಡ್ ಆ ಥರದ್ದು. ಇದನ್ನು ನಾವೇ ಸೆಟ್ ಮಾಡ್ಕೋಬೇಕು. ಅದೊಂದು ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ, ಅದು ನಾನೇನು ಓಪನ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೆ. ಅದ್ರ ಜೊತೆಗೆ ಸ್ಯಾರಿ, ಸ್ಯಾರಿ ಕಲರ್ ಅಂತೂ ಆಸಮ್. ಸೊ ರೆಡ್ಗೆ ಕ್ರೀಮ್ is ಸಕ್ಕತ್ತಾಗಿರುತ್ತೆ. ಇದನ್ನು ನೆಕ್ಸ್ಟ್ ಅಪ್ಕಮಿಂಗ್ ಹಬ್ಬದಲ್ಲಿ ಉಟ್ಕೊಳ್ಳೋಣ ಅಂತ, ಗೌರಿ ಹಬ್ಬಕ್ಕೆ ಬೇಡ, ನೆಕ್ಸ್ಟ್ ನೋಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಅದೊಂದು ಫೈನಲಿ ಅಷ್ಟು ಗಿಫ್ಟ್ ಮಾಡಿದ್ದಾರೆ. ಇನ್ನು ನಮ್ಮನೆ ಮುದ್ದುಕಂದ ಏನು ತರಲೆ ಕೆಲಸ ಮಾಡ್ತಾಯಿದ್ದಾನೆ ನೋಡಿ. ಜೊತೆಗೆ ಒಂದು ಗುಡ್ ನ್ಯೂಸ್ ನನಗಂತೂ, ಇಷ್ಟು ದಿನ ನನ್ನ ವಾಯ್ಸ್ ಸ್ವಲ್ಪ ಕ್ರ್ಯಾಕಾಗಿ ಕೇಳಿಸ್ತಾ ಇತ್ತು, because ನಾನು ಒಳ್ಳೆ ಮೈಕ್ ನನ್ನ ಹತ್ರ ಇರಲಿಲ್ಲ. ಬಟ್ ಈಗ ನಾನು ಒಳ್ಳೆ ಮೈಕ್ ಪರ್ಚೇಸ್ ಮಾಡಿದ್ದೀನಿ. ಆದರೂ ಕೂಡ ಅನ್ಬಾಕ್ಸಿಂಗ್ ಮಾಡಿದ್ದೀನಿ ಮೈಕ್ ಹೇಗಿದೆ ಅಂತ. ಸೊ ಕ್ಲಾರಿಟಿ ಇದೆ, ಚೆನ್ನಾಗಿದೆ ಮೈಕು, ವರ್ತ್ it ಅಂತ ಅನ್ನಿಸ್ತು, ಹಾಗಾಗಿ ತೊಗೊಂಡೆ. ಆ್ಯಂಡ್ ನಂಗೆ ಬೇಕಿತ್ತು ಕೂಡ, ಇನ್ಸ್ಟಾಗ್ರಾಮ್ಗೆಲ್ಲ ಹ್ಯಾಂಡಲ್ ಮಾಡೋಕ್ಕೆ ಬೇಕಿತ್ತು, ಹಾಗಾಗಿ ಮೈಕ್ನ ಪರ್ಚೇಸ್ ಮಾಡಿದೆ. ಸೊ ಪ್ಯಾಕಿಂಗ್ is good, ತುಂಬ ಚೆನ್ನಾಗಿತ್ತು. ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಸೊ ಸಿಂಗಲ್ ಮೈಕ್ ಇದು, ಸಿಂಗಲ್ ಮೈಕು ಅಂದರೆ ಸಿ ಪಿನಲ್ಲಿರುತ್ತೆ ಸಿಂಗಲ್ ಮೈಕು.
ಜೊತೆಗೆ ಒಂದು ಚಾರ್ಜರ್ ಪಿನ್ ಕೂಡ ಕೊಟ್ಟಿದ್ದಾರೆ, ಸಿ ಪಿನ್ ಚಾರ್ಜರೇ ಇರುತ್ತೆ. ಸೊ ನೀವು ಎನಿ ಚಾರ್ಜರ್ ಕೂಡ ಚಾರ್ಜ್ ಮಾಡ್ಕೋಬೋದು. ಸೊ ನೋಡಿ, ಚೆನ್ನಾಗಿದೆ ಮೈಕ್. ಆ್ಯಂಡ್ ಅದರ ಜೊತೆಗೆ ಒಂದು ಬ್ಯೂಟಿಫುಲ್ ಆಗಿರುವಂಥ ನಾಯ್ಸ್ ಕ್ಯಾನ್ಸಲೇಷನ್ಸ್ದು ವಾಯ್ಸ್ ರೆಕಾರ್ಡರ್ ಅದು. ಆ್ಯಕ್ಚುಲಿ ನಾಯ್ಸ್ ಕ್ಯಾನ್ಸಲೇಷನ್ ಅಂದರೆ ನನ್ನ ತುಂಬ ನನಗಂತೂ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ ಏನಾರ ಮಾಡಬೇಕು ವಾಯ್ಸ್, ಬಟ್ ಈಗ ನನ್ನ ಕ್ಲಾರಿಟಿ ಇರುತ್ತೆ ನನ್ನ ವಾಯ್ಸಲ್ಲೆಲ್ಲ. ಸೊ ಅದಕ್ಕೆ ಕಂಟ್ರೋಲ್ ತೊಗೊಳುತ್ತೆ ಅದು. ಸೊ ಇದು ಚಾರ್ಜರ್. ಸೊ ನೋಡಿ, ಅದನ್ನು ನಾನು ಚಾಕಲ್ಲಿ ಓಪನ್ ಮಾಡಿದ್ದೀನಿ, ನನಗೆ ಏನೂ ಸಿಕ್ಕಿಲ್ಲ ಅಂತ. ಹಾಗಾಗಿ ಸೊ ಚಾರ್ಜಿಂಗ್ ಚೆನ್ನಾಗಿದೆ. ಸೊ ಇದು ಯೂಸ್ ಮಾಡ್ತಿದ್ದೀನಿ ಆ್ಯಂಡ್ ಚೆನ್ನಾಗಿದೆ. ಯಾರೆಲ್ಲ ಬೇಕು ಅಂದರೆ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟೇ ಚಾರ್ಜ್ ಹಾಕ್ಕೊಳ್ಳೋದು. ಪಿನ್ ಕೊಟ್ಟಿದ್ದಾರೆ, ಎರಡಕ್ಕೂ ಕೂಡ ಚಾರ್ಜಿಂಗ್ ಒಂದೇ, ಎರಡು ಕೂಡ ಆರಾಮ್ಸೆ ಚಾರ್ಜ್ ಮಾಡ್ಕೋಬೋದು. ಅದೇ ಚಾರ್ಜಿಂಗ್ ಕೇಳುತ್ತೆ ನಿಮಗೆ ಬೇಕು ಅಂದರೆ. ಸೊ ರೆಕಾರ್ಡಿಂಗ್ ಅಂತ ಬಂದರೆ ಸೂಪರ್. ನಾನು ಟೆಸ್ಟ್ ಕೂಡ ಮಾಡಿದೆ, ತುಂಬ ಚೆನ್ನಾಗಿದೆ. ನಾನು ಫ್ಯಾನ್ ಹಾಕ್ಕೊಂಡಿದ್ರು ಅದು ರೆಕಾರ್ಡಿಂಗ್ ಕೇಳಿಸಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಒಂದು ಗೌರಿ ಹಬ್ಬಕ್ಕೆ ಇದೊಂದು ಒಳ್ಳೆ ಗಿಫ್ಟ್ ನನಗೆ ನಾನೇ ಮಾಡ್ಕೊಂಡಿದ್ದು ನನ್ನ ಯೂಟ್ಯೂಬ್ಗೋಸ್ಕರ. ಸೊ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಪ್ಡೇಟ್ ಸಿಗ್ತಾ ಇರುತ್ತೆ. And thank you so much and take care, bye bye.